ಏನು ಬಡಾಯನ್ನು ಮಾಡ್ತಕ್ಕಂಥ ಜನ ಅಲ್ಲಿ ಹೋಗಿ ಕೇಂದ್ರದ ಏನು ಮಂತ್ರಿಗಳಿರ್ಬೋದು ಅಥವಾ ಪ್ರಧಾನಮಂತ್ರಿಗಳ ಮುಂದೆ ರಾಜ್ಯಕ್ಕೆ ಆಗ್ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ, ಯೋಜನೆಗಳಿಗೆ ಅನುದಾನ ಒದಗಿಸ್ಕೊಡ್ತಕ್ಕಂಥ ಒತ್ತಡ ಮಾಡ್ತಕ್ಕಂಥ ಧೈರ್ಯ ಇವತ್ತು ಇರ್ತಕ್ಕಂಥ 19 ಜನ ಲೋಕಸಭಾ ಸದಸ್ಯರು ಇವತ್ತು ವಿಫಲ ಆಗಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಕಳೆದ 5 ವರ್ಷಗಳ ಹಿಂದೆ ಸುಮಾರು 25 ಜನ ಲೋಕಸಭಾ ಸದಸ್ಯರಿದ್ರು. ನಂತರ ಇಬ್ಬರು ಲೋಕಸಭಾ ಸದಸ್ಯರು ಅವರು ಬೆಂಬಲವನ್ನು ಕೊಟ್ಟರು. ಸುಮಾರು 27 ಜನ ಲೋಕಸಭಾ ಸದಸ್ಯರಿದ್ದು 5 ವರ್ಷ ಇವತ್ತು ರಾಜ್ಯಕ್ಕೆ ಅನ್ಯಾಯ ಆಗಿರ್ತಕ್ಕಂಥದ್ದನ್ನ ಜೊತೆಗೆ ಈಗ ಮತ್ತೆ 19 ಜನರನ್ನ ನಮ್ಮ ರಾಜ್ಯದ ಜನ ಅವರಿಗೆ ಗೆಲ್ಸ್ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಇವತ್ತು ರಾಜ್ಯಕ್ಕೆ ಉಪಯೋಗ ಆಗ್ತದೆ, ಈ ರಾಜ್ಯದಲ್ಲಿರ್ತಕ್ಕಂಥ ದೀನ ದಲಿತರು ಬಡವರಿಗೆ ಬರಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಇವತ್ತು ಯಾವ ರೀತಿ ಇವತ್ತು ಅದಕ್ಕೆ ಅನುದಾನ ಒದಗಿಸದೆ ಇವತ್ತು ವಂಚಿತರಾಗಿದ್ದೇವೆ ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕಾಗತ್ತೆ. ಬಂಧುಗಳೇ, ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರವನ್ನ ಅಸ್ಥಿರ ಮಾಡ್ತಕ್ಕಂಥ ಹಲವಾರು ಯೋಜನೆಗಳನ್ನ ಮಾಡಿಕೊಂಡು ಇಲ್ಲದ ಏನೋ ಆರೋಪಗಳನ್ನ, ಇಲ್ಲದ ವಿಷಯಗಳನ್ನ ಇವತ್ತು ಇಟ್ಕೊಂಡು ಇವತ್ತು ವಿಧಾನಸಭೆಯ ಕಲಾಪಗಳನ್ನ ಬಹಿಷ್ಕಾರ ಮಾಡ್ತಕ್ಕಂಥದ್ದು, ತಪ್ಪು ಸಂದೇಶಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಒಂದು ಮಾಡ್ತಾ ಇದ್ದಾರೆ ವಿನ ರಾಜ್ಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯ, ಇವತ್ತು ಕೇಂದ್ರದ ಬಜೆಟ್ ಅಲ್ಲಿ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಇವತ್ತು ಬಿಜೆಪಿ ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿ ನಾಯಕರು ಅಥವಾ ಜೆಡಿಎಸ್ ನಾಯಕರು ಯಾರು ಇವತ್ತು ಮಾತು ಚಕಾರವನ್ನು ಎತ್ತದೇ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೇಕು. ಇದನ್ನ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸಮಸ್ತ ಶಾಸಕರು ಮತ್ತು ಎಲ್ಲ ನಮ್ಮ ಮುಖಂಡರು, ಕಾರ್ಯಕರ್ತ ಬಂಧುಗಳು ಇವತ್ತು ಜನರಿಗೆ ಇದನ್ನ ಮುಟ್ಟಿಸಬೇಕಾಗಿರ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಅದರಿಂದ ನಾನು ತಮ್ಮೆಲ್ಲರನ್ನ ವಿನಂತಿಸ್ಕೊಳ್ಳೋದಿಷ್ಟೇ, ನಿರಂತರವಾಗಿ ಕೇಂದ್ರದಿಂದ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ನಾವು ಖಾಲಿ ಚಂಬನ್ನ ಕೊಟ್ಟು ಇವತ್ತು ಜನರನ್ನ ಯಾಮಾರಿಸ್ತಕ್ಕಂಥ ಕೆಲಸವನ್ನ ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ ಇವತ್ತು ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇಲ್ಲಿ ಈ ಭಾಗದಲ್ಲಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದಂತ ಮಹಾನುಭಾವರು ಏನು ಆಯ್ಕೆಯಾದ ತಕ್ಷಣ ಹೇಳಿದ್ರು, 10 ವರ್ಷ ಶಾಸಕರಾಗಿದ್ದಾಗ ಅವರಿಗೆ ಗುರ್ತಿರ್ಲಿಲ್ಲ ಈ ಭಾಗದಲ್ಲಿ ಕೈಗಾರಿಕೆಗಳು ಮಾಡಬೇಕು ಅಂತ ಹೇಳಿ. ನಾನು ಕೈಗಾರಿಕೆಗಳನ್ನು ತರ್ತೀನಿ ಅಂತಕ್ಕಂಥ ಮಾತನ್ನ ಗೆದ್ದನ ಹುರುಪಿನಲ್ಲಿ ಹೇಳಿದ್ರು. ಆದ್ರೆ ಈಗ ಈ ಒಂದು ಜಿಲ್ಲೆಯಲ್ಲಿ ಸುಮಾರು 5200 ಎಕರೆಯಷ್ಟು ಹೆಚ್ಚು ಇವತ್ತು ಕೈಗಾರಿಕೆಗಳ ಸ್ಥಳವನ್ನ ಗುರುತಿಸ್ತಕ್ಕಂಥದ್ದು, ಅಂತಿಮ ಆದೇಶ ಆಗಿರ್ತಕ್ಕಂಥದ್ದು, ಇನ್ನ ಪ್ರಾಥಮಿಕ ಅಧಿಸೂಚನೆ ಆಗಿರ್ತಕ್ಕಂಥ ಜಮೀನುಗಳಿದ್ರೆ ಇವತ್ತು ತಮ್ಮ ಕ್ಷೇತ್ರ ಅಲ್ಲದೆ ಹೋಗಿ ಶಿಡ್ಲಘಟ್ಟದಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಮಂಚೇನಹಳ್ಳಿಯಲ್ಲಿ 2000 ಎಕರೆ ಸರ್ಕಾರಿ ಜಾಗ ಗುರುತಿಸಿದ್ರಂತೆ, ಎಲ್ಲಿದೆ ಸ್ವಾಮಿ ದಾಖಲೆ? ಏನಾದ್ರೂ ಕನಸಿನಲ್ಲಿ ಏನಾದ್ರೂ ಯೋಚನೆ ಮಾಡಿದ್ರಾ? ಇವತ್ತು ಇಲ್ಲಿರ್ತಕ್ಕಂಥ ಏನು ಕೈಗಾರಿಕೆ ಅಧಿಕಾರಿಗಳು ಆ ರೀತಿ ನೀವೇನಾದ್ರೂ ಗುರುತಿಸಿದ್ರಲ್ಲ, ಯಾಕೆ ನಮ್ ಗಮನಕ್ಕೆ ತರಲಿಲ್ಲ? ಏನಿದೆ ನಿಮ್ಮ ಹತ್ರ ದಾಖಲೆ? ಕೇವಲ ನೀವು ಕನಸಿನಲ್ಲಿ 2000 ಎಕರೆ ಇದೆ ಅಂತ ಹೇಳಿ ಇವತ್ತು ಜನರು ಯಾಮಾರಿಸುವಂತ ಕೆಲಸ ಮಾಡ್ತಾ ಇದ್ದೀರಾ. ಅದರಿಂದ ಹೊಸ ಆಯೋಗವನ್ನ ನಮ್ಮ ರಾಜ್ಯದಿಂದ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿ 7ನೇ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರು 48.21 ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ನೀವೆಲ್ಲರೂ ನೋಡಿದ್ದೀರಾ ಇವತ್ತು ಯಾವ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಈ ದೇಶದಲ್ಲಿ. ಒಕ್ಕೂಟದ ವ್ಯವಸ್ಥೆಗೆ ಕಿಂಚಿತ್ತು ಗೌರವ ಇಲ್ಲದ ರೀತಿಯಲ್ಲಿ ಇವತ್ತು ಸರ್ವಾಧಿಕಾರಿ ಅಧಿಕಾರವನ್ನ ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಅವರು, ಪ್ರಧಾನಮಂತ್ರಿಗಳು ಇವತ್ತು ನಿರ್ವಹಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಬಹುದು. ಈ ಬಜೆಟ್ ಒಂದೇ ಸಾಕ್ಷಿ. ಇವತ್ತು ಕರ್ನಾಟಕದ ಹಲವಾರು ಯೋಜನೆಗಳು, ಉದಾಹರಣೆಗೆ ಇವತ್ತು ಮೇಕೆದಾಟು ಯೋಜನೆ, ಅಪ್ಪರ್ ಭದ್ರಾ ಯೋಜನೆ, ಇವತ್ತು ನಮ್ಮ ಮೆಟ್ರೋಗೆ ಬೇಕಾಗಿರ್ತಕ್ಕಂಥ ಅನುದಾನ, ಇವತ್ತು ಏಮ್ಸ್ ಇರ್ಬೋದು ರಾಯಚೂರಲ್ಲಿ, ಇವತ್ತು ಹಲವಾರು ಇವತ್ತು ಬೇಡಿಕೆಗಳು ನಮ್ಮ ಸರ್ಕಾರ ಏನು ಮಂಡಿಸಿತ್ತು, ಕೇಂದ್ರದಿಂದ ನಿರೀಕ್ಷೆ ಮಾಡಿತ್ತು, ಇದು ಯಾವುದಕ್ಕೂ ಇವತ್ತು ಅನುದಾನ ಕೊಡದೇ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಏನು ಹಿಂದಿನ UPA ಸರ್ಕಾರ ಮಹತ್ವಾಕಾಂಕ್ಷೆಯ ಉದ್ಯೋಗ ಖಾತ್ರಿ ಯೋಜನೆ, ಇವತ್ತು ಇಲ್ಲಿ ಬಹಳಷ್ಟು ಜನ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ತಾವೆಲ್ಲರೂ ಇದ್ದೀರಾ. ಇವತ್ತು ಸುಮಾರು ಬಿಜೆಪಿಯ ಸರ್ಕಾರ ಏನು ಕೇಂದ್ರದಲ್ಲಿದೆ ಅವರ ಒಂದು
ಕೇಂದ್ರ ಸರ್ಕಾರ ನಿರಂತರವಾಗಿ ನಮ್ಮ ರಾಜ್ಯಕ್ಕೆ ಬರ್ತಕ್ಕಂಥ ಅನುದಾನಗಳನ್ನ ಮತ್ತು ಹೊಸ ಕಾರ್ಯಕ್ರಮಗಳನ್ನ ಕೊಡುವಂಥದ್ರಲ್ಲಿ ವಿಫಲ ಆಗಿದೆ. ಏನು ನಿರ್ಮಲಾ ಸೀತಾರಾಮನ್ ಅವರು ವಿತ್ತ ಸಚಿವರು ಮಂಡಿಸ್ತಕ್ಕಂಥ ಬಜೆಟ್ 48.21 ಲಕ್ಷ ಕೋಟಿ ಬಜೆಟ್ ಅನ್ನು ಮನ್ನಣೆ ಮಾಡಿದ್ರು. ಅದು deficit budget 4.7%, 6% deficit budget ಅನ್ನು ಮಂಡನೆ ಮಾಡಿದ್ದಾರೆ. ಅದರಲ್ಲಿ ರಾಜ್ಯಕ್ಕೆ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು. ಇದು ಕೇವಲ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇಲ್ಲಿದೆ ಅಂತಕ್ಕಂಥ ಕಾರಣದಿಂದ ಇಲ್ಲಿ ಯಾವುದೇ ರೀತಿ ಇಲ್ಲಿ ಅನುದಾನಗಳು ಆಗ್ಬಾರ್ದು, ಅಭಿವೃದ್ಧಿ ಆಗ್ಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ದುರುದ್ದೇಶದಿಂದ ಯಾವುದೇ ಯೋಜನೆಗಳು, ಇವತ್ತು ಮೇಕೆದಾಟು ಯೋಜನೆ ಇರ್ಬೋದು, ಇವತ್ತು ಅಪ್ಪರ್ ಭದ್ರಾ ಇರ್ಬೋದು, ಮತ್ತೆ ನಮ್ಮ ಮೆಟ್ರೋ ರೈಲ್ ಇರ್ಬೋದು. ಪದೇ ಪದೇ ಏನ್ ಮಾಡ್ತಾರೆ, ಮೆಟ್ರೋ ರೈಲ್ ವಿಚಾರ ಬಂದಾಗ ಅವ್ರು ಕೊಡುವಂಥದ್ದು 15% ಮಾತ್ರ, ಉಳಿದಂಥ ದುಡ್ಡು ರಾಜ್ಯ ಸರ್ಕಾರ ಆಗ್ತದೆ. ಆದ್ರೆ ಉದ್ಘಾಟನೆ ಮಾಡ್ಬೇಕಾದ್ರೆ ಅವ್ರ ಅನುಮತಿ ತಗೋಬೇಕು. ಈ ರೀತಿ ಮತ್ತೆ ಬಹಳಷ್ಟು ಏನು ರಸ್ತೆಗಳ ವಿಚಾರದಲ್ಲಿ, ಇವೆಲ್ಲ ವಿಚಾರದಲ್ಲಿ ಇವತ್ತು ಏನೇನು ಬೇಡಿಕೆಗಳಿಟ್ಟಿದ್ರು, ಇವತ್ತು ರಾಯಚೂರು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಏಮ್ಸ್ ಕೊಡಬೇಕು ಅಂತಕ್ಕಂಥದ್ದು ಎಲ್ಲರ ಬೇಡಿಕೆ ಇತ್ತು. ಆ ನಿಟ್ಟಿನಲ್ಲಿ ಬಹಳಷ್ಟು ಆ ಭಾಗದ ಜನ ಹೋಗಿ ಕೇಳಿದ್ರು, ಅದನ್ನು ಕೂಡ ಮಾಡಲಿಲ್ಲ. ಇವತ್ತು ಈ ರೀತಿ ನಾನಾ ಬೇಡಿಕೆಗಳು ಏನು ನಮ್ಮ ರಾಜ್ಯ ಸರ್ಕಾರ ಇವತ್ತು ಕೇಂದ್ರದಿಂದ ಇಟ್ಟಿತ್ತು, ಇದಕ್ಕೆ ಯಾವುದೇ ರೀತಿ ಸ್ಪಂದನೆ ಸಿಕ್ಕಿಲ್ಲ. ಮತ್ತು ಕೇವಲ ಅವರ ಕುರ್ಚಿ ಉಳಿಸ್ಕೊಳ್ಳೋದಕ್ಕೋಸ್ಕರ ಆಂಧ್ರ ಮತ್ತು ಬಿಹಾರ ಈ ಎರಡು ರಾಜ್ಯಗಳಿಗೆ ಅವರಿಗೆ ಏನು ಹೆಚ್ಚಿನ ಒಂದು ವಿಶೇಷ ಅನುದಾನಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ರೈತರಿಗೆ ಏನು ಕೂಲಿ ಕಾರ್ಮಿಕರಿಗೆ ಉಪಯೋಗ ಆಗ್ತಕ್ಕಂಥ ಉದ್ಯೋಗ ಖಾತ್ರಿ ಯೋಜನೆ ಅಥವಾ ಏನು ರೈತರ ಗೊಬ್ಬರದ ಮೇಲೆ ಏನು ಸಬ್ಸಿಡಿ ಏನು ಅವ್ರ ಹಿಂದೆ 2014ರಲ್ಲಿ ಬಂದಂತ ಸಂದರ್ಭದಲ್ಲಿ ತೆಗೆದಾಕಿದ್ರು, ಇದು ಯಾವುದ್ರ ಬಗ್ಗೆನೂ ಅವರು ಗಮನ ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿಲ್ಲ. ಅದರಿಂದ ಇರ್ತಾರೆ ಅಂತೇಳಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಸರ್, ಸಂಸದರು ಹೇಳ್ತಾರೆ ವಿಕಸಿತ ಭಾರತಕ್ಕೆ ಇದು ಅತ್ಯುತ್ತಮವಾದ ಬಜೆಟ್ ಅಂತ.
ಅದೇ ಅವರಿಗೆ ವಿಕಸಿತ ಭಾರತ್ ಅಂತಕ್ಕಂಥ ಪದಕ್ಕೆ ಅರ್ಥ ಅವ್ರು ಎಲ್ಲಾದ್ರೂ ಬಳಸಿ ಅರ್ಥ ಮಾಡ್ಕೋಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ. ಇವತ್ತು ಕೈಗಾರಿಕೆ ಅಭಿವೃದ್ಧಿ ಮಾಡ್ತೀನಿ ಅಂತಕ್ಕಂಥ ಹೇಳಿಕೆ ಕೊಟ್ಟರು ಜೊತೆ ನಂತರ ಅದೆಲ್ಲೋ 2000 ಎಕರೆ ಮಂಚೇನಹಳ್ಳಿಯಲ್ಲಿ ಗುರ್ತಿಸಿದಾರಂತೆ. ಅದು ಎಲ್ಲಿ ಗುರ್ತಿಸಿದಾರೋ ಗೊತ್ತಿಲ್ಲ, ಅದೇನು ಗಾಳಿಯಲ್ಲಿ ಏನಾದ್ರೂ ಗುರ್ತಿಸಿದಾರೋ ಗೊತ್ತಿಲ್ಲ. ಇವತ್ತು 2000 ಎಕರೆ ಇದ್ದಿದ್ರೆ ಅವ್ರೇನಾದ್ರೂ 10 ವರ್ಷದಲ್ಲಿ ಈ ಭಾಗದಲ್ಲಿ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಆದೇಶಗಳು ಏನಾದ್ರೂ ಆಗಿದಾವ, ಏನಾಗಿದೆ ಅದ್ರ ಬಗ್ಗೆ ಯಾವುದು ಮಾಹಿತಿ ಇಲ್ಲ. ನಾವು ಸಂಪೂರ್ಣವಾಗಿ ಇಲ್ಲಿ ಕೈಗಾರಿಕಾ ಇಲಾಖೆಯವ್ರ ಹತ್ರ ಮಾಹಿತಿ ತಗೊಂಡಿದ್ದೀವಿ. ಎಲ್ಲೆಲ್ಲಿ ಇವತ್ತು ಇಲ್ಲಿ ಕೈಗಾರಿಕೆಗಳಾಗಿ ಗುರುತಿಸಿರ್ತಕ್ಕಂಥದ್ದು ಕೇವಲ ಗೌರಿಬಿದನೂರಲ್ಲಿ 820 ಎಕರೆ ಫೈನಲ್ ನೋಟಿಫಿಕೇಶನ್ ಶಿವಶಂಕರ್ ರೆಡ್ಡಿ ಅವರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಅದು ಬಿಟ್ರೆ ನಂತರ ಬಾಗೇಪಲ್ಲಿಯಲ್ಲಿ 15 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಇವತ್ತು ಸುಬ್ಬಾರೆಡ್ಡಿ ಅವರು ನಾನು ಒಟ್ಟಿಗೆ ಸೇರ್ಕೊಂಡು ಇವತ್ತು ಅಂತಿಮ ಆದೇಶ ಹೊರಗೆ ತರ್ತಕ್ಕಂಥ ಫೈನಲ್ ನೋಟಿಫಿಕೇಶನ್ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಹಿಂದೆ ನಾನು 2010ರಲ್ಲಿ 2300 ಎಕರೆ ಚಿಂತಾಮಣಿಯಲ್ಲಿ ಗುರುತಿಸಿದ್ವಿ. 10 ವರ್ಷ ಜವಾಬ್ದಾರಿ ಇಲ್ಲದೆ ಇರ್ತಕ್ಕಂಥ ಆಡಳಿತದಿಂದ ಇವತ್ತು ಡೀಮ್ಡ್ ಫಾರೆಸ್ಟ್ಗೆ 570-80 ಎಕರೆ ಇವತ್ತು ಸೇರ್ಬಿಟ್ಟಿದೆ. ಅದಾಗ್ಯೂ ಸಹ ಮೊನ್ನೆ 560 ಎಕರೆ ನಾನು ಹೆಚ್ಚುವರಿಯಾಗಿ ಅಲ್ಲಿ ಪ್ರೈಮರಿ ನೋಟಿಫಿಕೇಶನ್ ಮಾಡಿದ್ದೀವಿ. ಸದ್ಯದಲ್ಲಿ ಅದು ಫೈನಲ್ ನೋಟಿಫಿಕೇಶನ್ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು 400 ಚಿಲ್ಲರೆ ಎಕರೆ ಹಿಂದೆ ಪ್ರೈಮರಿ ನೋಟಿಫಿಕೇಶನ್ ಆಗಿದ್ದು ಅದು ಫೈನಲ್ ನೋಟಿಫಿಕೇಶನ್ ಆಗುತ್ತೆ. ಈ ರೀತಿ ಇನ್ನ ಹೆಚ್ಚು ಕೈಗಾರಿಕೆಗಳು ತರುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಜಂಗಮಕೋಟೆಯಲ್ಲಿ ಏನಿವತ್ತು ವಿಮಾನ ನಿಲ್ದಾಣಕ್ಕೆ ಬಹಳ ಸಮೀಪವಾಗಿದೆ ಬರಡು ಭೂಮಿ, ಅಲ್ಲಿ 2823 ಎಕರೆ ನಾವು ಗುರುತಿಸಿದೀವಿ. ಅಲ್ಲಿ ಹೋಗಿ ಹೇಳ್ತಾರೆ ಫಲವತ್ತಾದ ಭೂಮಿ ಅಂತಾರೆ. ನನ್ನ ಹತ್ರ ಮಾಹಿತಿ ಇದೆ, ನಿಮಗೆಲ್ಲ ಮಾಹಿತಿ ಕೊಡ್ತೀನಿ. ಏನೇನು ಬೆಳೆ ಇದೆ ಅಲ್ಲಿ ಅಂತಕ್ಕಂಥದ್ದು ಮಾಹಿತಿ ಕೊಡ್ತೀನಿ. ಎಷ್ಟು ಭೂಮಿ ಕನ್ವರ್ಷನ್ ಆಗಿ ಲೇಔಟ್ಗಳಾಗ್ತಕ್ಕಂಥದ್ದಾಗಿದೆ, ಯಾರ್ಯಾರ ಒಡೆತನದಲ್ಲಿ ಭೂಮಿ ಇದೆ ಅಂತಕ್ಕಂಥದ್ದು ಎಲ್ಲ ಮಾಹಿತಿ ಕೊಡ್ತೀನಿ. ಅಲ್ಲಿ ಇರ್ತಕ್ಕಂಥದ್ದು 491 ಎಕರೆ ರೇಷ್ಮೆ ಇದೆ, 45-50 ಎಕರೆ ಬೇರೆ ಬೇರೆ ಈ ರೀತಿ ಬೆಳೆ ಇದೆ, 100-100 ಎಕರೆ ಮಾವಿದೆ. ಸುಮಾರು ಒಂದು 5 ಎಕರೆ ಇವತ್ತು ಅಲ್ಲಿ ಏನೋ ಕೋಳಿ ಫಾರ್ಮ್ ಇದೆ. ಈ ತರ ನನ್ನ ಹತ್ರ ಸಂಪೂರ್ಣ ಮಾಹಿತಿ ಇದೆ. 2350 ಎಕರೆಗಿಂತ ಹೆಚ್ಚು ಏನು ನೀಲಗಿರಿ ಮತ್ತು ನೀಲಗಿರಿ 40 ಚಿಲ್ಲರೆ ಎಕರೆ ಇದೆ. ಇವೆಲ್ಲ ನೋಡಿದಾಗ ಖಾಲಿ ಬಿಟ್ಟಿರ್ತಕ್ಕಂಥದ್ದು ಬೀಳ್ ಜಾಗ ಇದೆ, ರಾಗಿ ಬೆಳೆದಿರ್ತಕ್ಕಂಥದ್ದು ಇದೆ. ಇವೆಲ್ಲ ಬೆಳೆದಿರ್ತಕ್ಕಂಥದ್ದು ಆ ಭಾಗದ ಜನಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತಗೊಂಡು, ಅದು ಶಾಸಕರು ಇರ್ಬೋದು, ಇತರ ನಮ್ಮ ಪಕ್ಷದಲ್ಲಿ ಅಲ್ಲಿದ್ದಂಥ ಅಭ್ಯರ್ಥಿಗಳೆಲ್ಲರೂ ವಿಚಾರ ತಗೊಂಡು ಆ ಭಾಗ ಅಭಿವೃದ್ಧಿ ಆಗ್ಬೇಕು, ಏರ್ಪೋರ್ಟ್ಗೆ ಸಮೀಪ ಇದೆ ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಈ ಒಂದು ಪ್ರಯತ್ನವನ್ನ ಮಾಡ್ತಾ ಇದೀವಿ. ಇಲ್ಲಿ ಕೆಲವರು ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಈಗಲೂ ನಾವು ಹೇಳಿದೀವಿ, ರೈತರು ಬಹುಸಂಖ್ಯಾತ ರೈತರು ಅಂದ್ರೆ 75%ಗಿಂತ ಹೆಚ್ಚು ರೈತರು ನಮ್ಗೆ ಇಲ್ಲಿ ಭೂಮಿ ನಾವು ಕೈಗಾರಿಕೆ ಕೊಡಲ್ಲ ಅಂತ ಏನಾದ್ರು ಅವ್ರು ಹೇಳಿದ ಪಕ್ಷದಲ್ಲಿ ಖಂಡಿತ ಅದನ್ನ ಕೈ ಬಿಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಾವು ಯಾವುದು ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಮಾಡ್ತಕ್ಕಂಥದ್ದಲ್ಲ. ಆದ್ರೆ ಯಾರು ರೈತರು ಭೂಮಿ ಕಳ್ಕೊಳ್ತಾರೆ ಅವರಿಗೆ ಒಳ್ಳೆ ಪರಿಹಾರವನ್ನ ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ರೈತರ ಪರವಾಗಿ ಪರಿಹಾರ ಕೊಡ್ತಕ್ಕಂಥದ್ರ ಜೊತೆಗೆ ನಾನು ಇದೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ಕೈಗಾರಿಕೆಗಳು ಸ್ಥಾಪನೆ ಆಗ್ಬೇಕು. ಇವತ್ತು ಕೂಲಿ ಮಾಡ್ತಕ್ಕಂಥ ಮಕ್ಕಳು, ಕೂಲಿ ಮಾಡ್ತಕ್ಕಂಥವರ ಮಕ್ಕಳು ಇವತ್ತು ವಿದ್ಯಾವಂತರಾಗ್ತಾ ಇದ್ದಾರೆ, ಅವ್ರಿಗೆ ಇವತ್ತು ಉದ್ಯೋಗ ಸಿಗ್ಬೇಕು. ರೈತರ ಮಕ್ಕಳು ಇವತ್ತು ವಿದ್ಯಾವಂತರಾಗ್ತಾ ಇದ್ದಾರೆ, ಅವ್ರಿಗೆ ಉದ್ಯೋಗ ಸಿಗ್ಬೇಕು. ಇವತ್ತು.
ಸದಸ್ಯರು ಮಹಿಳಾ ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷರು ಮತ್ತು ಎಲ್ಲ ವಿವಿಧ ಘಟಕಗಳ ಮಹಿಳಾ ಕಾಂಗ್ರೆಸ್ನ ಪದಾಧಿಕಾರಿಗಳು ಹಾಗೂ ಇಲ್ಲಿ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಮುಖಂಡರೇ ಮತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಗೌರವಾನ್ವಿತ ಪ್ರಾಮಾಣಿಕ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ ಹಾಗೂ ಎಲ್ಲ ಸ್ನೇಹಿತರೇ ಮತ್ತು ಮಾಧ್ಯಮ ಮಿತ್ರರೇ.